ಕೇಳಲಿಕ್ಕೆ ಉತ್ಸುಕರಾಗಿ ಕುಳಿತುಕೊಂಡಿದ್ದು ನೋಡಿದರೆ ನಿಜವಾಗಲೂ ಅಫ್ಜಲ್ಪುರದಲ್ಲಿ ಇರುವಂತಹ ಜನರ ಮನಸ್ಸಿನೊಳಗೆ ಭಕ್ತಿ ಅಪ್ರತಿಮವಾಗಿ ತುಂಬಿಕೊಂಡಿದೆ ಅಂತ ಸ್ಪಷ್ಟವಾಗಿ ಹೇಳ್ಕೊಳ್ಳಿಕ್ಕೆ. ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ಸರ್ವಾಂಗ ಸುಂದರವಾಗಿ ನಡೆದುಕೊಂಡು ಬರ್ತಾ ಇದೆ. ಶ್ರೀಶೈಲಕ್ಕೂ ಹೇಮರೆಡ್ಡಿ ಮಲ್ಲಮ್ಮನಿಗೂ ಅವಿನಾಭಾವ ಸಂಬಂಧ. ಶ್ರೀಶೈಲವನ್ನು ಬಿಟ್ಟು ಮಲ್ಲಮ್ಮನನ್ನು, ಮಲ್ಲಮ್ಮನನ್ನು ಬಿಟ್ಟು ಶ್ರೀಶೈಲವನ್ನು ಕಲ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಅವರಿರುವರ ಮಧ್ಯದ ಸಂಬಂಧ ಇದೆ. ಆ ಪುರಾಣವನ್ನು ನೀವೆಲ್ಲ ಆಲಿಸ್ತಾ ಬಂದವರಾಗಿದ್ದೀರಿ. ಧರ್ಮ ಸಂದೇಶವನ್ನು ನೀಡುವ ಕಾಲಕ್ಕೆ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯ ಶ್ರೀಗಳವರು ದಾಸರ ಒಂದು ಮಾತನ್ನು ಉಲ್ಲೇಖ ಮಾಡಿದರು. ಅದು ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವೊಂದಿದ್ದರೆ ಸಾಕೋ ಅಂತ. ಆ ನಾಮವನ್ನು ಹೆಂಗೆ ಸ್ಮರಿಸಬೇಕು ಅನ್ನೋದನ್ನು ಜಮಖಂಡಿ ಸ್ವಾಮಿಗಳು ಹಾಡಿನ ಮೂಲಕ ಹಾಡಿ ತೋರಿಸಿದರು. ಪರಮಾತ್ಮನಿಂದ ಅಗಲಿ ಬಂದಿರುವಂಥ ಈ ಜೀವಾತ್ಮ ಶತಾಯ ಗತಾಯ ಪ್ರಯತ್ನ ಮಾಡಿ ಅನುಕೂಲವಾದ ಮಾರ್ಗವನ್ನು ಅನುಸರಿಸಿ ಕೊನೆಗೆ ಅವನನ್ನೇ ಸೇರಬೇಕಾಗಿರುವಂತಹದ್ದು ಗುರಿ, ಧ್ಯೇಯ. ಎಲ್ಲಿವರೆಗೆ ಅವನನ್ನು ಪಡೆದುಕೊಳ್ಳೋದಿಲ್ವೋ ಅಲ್ಲಿಯವರೆಗೆ ಮನುಷ್ಯನಿಗೆ ಪರಿಪೂರ್ಣವಾಗಿರುವಂತಹ ತೃಪ್ತಿ, ಸಂತೋಷ, ಆನಂದ, ಸಮಾಧಾನ ಸಿಗೋದಿಲ್ಲ. ಒಂದು ಮಳಿ ಹನಿ ಎಲ್ಲಿಂದ ಬರ್ತದ? ಮೋಡಗಳಿಂದ ಬರ್ತದ. ಮೋಡ ಎಲ್ಲಿಂದ ಬರ್ತದ? ಸಮುದ್ರದಿಂದ ಬರ್ತದೆ.
ಮಳೆ ಹನಿ ನೆಲಕ್ಕೆ ಬಿದ್ದು ವಾಪಸ್ ಎಲ್ಲಿಗೆ ಹೋಗ್ತದ? ಸಮುದ್ರಕ್ಕೆ ಹೋಗ್ತದ. ಸಿಂಧುವಿನಿಂದ ಬಂದಿರುವಂತಹ ಒಂದು ಬಿಂದು ಕೊನೆಗೆ ಸಿಂಧುವನ್ನು ಸೇರುವವರೆಗೆ ಅದಕ್ಕೆ ಸಮಾಧಾನ ಇಲ್ಲ. ಆವಿ ಆಗ್ತದ, ಮೋಡ ಆಗ್ತದ, ಮಳೆ ಆಗ್ತದ, ಕೆಳಗೆ ಬಿದ್ದು ಹಳ್ಳ, ಕೊಳ್ಳ, ನದಿ, ಮಹಾನದಿ ಏನೇನೋ ಆಗ್ತದೆ. ಏನಾದರೂ ಕೂಡ ಅದರ ತಳಮಳ ನಿಲ್ಲೋದಿಲ್ಲ, ಹರಿತಾನೇ ಇರ್ತದ, ಹೋಗ್ತಾನೆ ಇರ್ತದ. ಅದರ ಹರಿಯುವಿಕೆ ಮತ್ತು ಹೋಗುವಿಕೆ ನಿಲ್ಲೋದು ಯಾವಾಗ ಅಂದ್ರೆ, ಎಂದ ಅದು ಹೋಗಿ ಸಮುದ್ರವನ್ನು ಸೇರ್ತದನೋ ಅಲ್ಲಿಗೆ ಅದು ನಿಂತು ಬಿಡ್ತದ. ಯಾಕೆ ಅಂದ್ರೆ ಅದು ಬಂದದ್ದು ಅಲ್ಲಿಂದ, ಹೋಗೋದು ಅಲ್ಲಿಗೇನೆ. ನಾವು ಬಂದದ್ದು ಎಲ್ಲಿಂದ? ದೇವರಿಂದ. ಅಮೃತಸ್ಯ ಪುತ್ರ. ನಾವೆಲ್ಲ ಬಂದಿದ್ದು ದೇವರಿಂದ, ದೇವರ ಮಕ್ಕಳು ನಾವು. ಬಹಳ ಜನ ಏನ್ ತಿಳ್ಕೊಂಡಾರ ಅಂದ್ರೆ ನಮ್ಮ ಅವ್ವ ಅಪ್ಪನಿಂದ ಬಂದೀವಿ ಅಂತ ತಿಳ್ಕೊಂಡಾರ. ಅದು ಖರೇನೆ, ಸುಳ್ಳೇನಲ್ಲ ಅದು. ನಿಮ್ಮ ಅವ್ವ ಅಪ್ಪ ಎಲ್ಲಿಂದ ಬಂದಾರ? ಹಾ, ಅವ್ರ ಅವ್ವ ಅಪ್ಪನಿಂದ. ಅವ್ರು ಎಲ್ಲಿಂದ ಬಂದಾರ? ಹಿಂಗೆ ಎಂತ ಬೆಳ್ತನಕ ಕೇಳಿದ್ರು ಇದು ನಿಲ್ಲಂಗ ಇಲ್ಲ. ಇದು ಕೊನೆಗೆ ಹೋಗಿ ಎಲ್ಲಿ ನಿಲ್ತದ ಅಂದ್ರ, ಯಾರಿಗೆ ಅವನು ಇಲ್ಲ, ಯಾರಿಗೆ ಅಪ್ಪನೂ ಇಲ್ಲ, ಯಾರು ಎಂದೂ ಹುಟ್ಟೇ ಇಲ್ಲ, ಯಾರು ಎಂದೂ ಸಾಯೋದೇ ಇಲ್ಲ, ಆ ಪರಮಾತ್ಮನಿಂದಲೇ ಎಲ್ಲರೂ ಬಂದಿರೋಣದರಿಂದ ಅಲ್ಲಿಗೆ ಹೋಗಿ ಈ ಪರಂಪರೆ ಕೊನೆಗಾಗ್ತದೆ, ಅಲ್ಲಿಗೆ ಹೋಗಿ ನಿಲ್ತದ. ಮತ್ತು ನಾವು ಕೊನೆಗೆ ಸೇರೋದೆಲ್ಲೇ? ಅಲ್ಲೇ ಸೇರಬೇಕು. ಅಲ್ಲೇ ಸೇರೋದಕ್ಕೆ ಅನೇಕ ಮಾರ್ಗಗಳದಾವ, ಅನೇಕ ಉಪಾಯಗಳದಾವ, ಅನೇಕ ದಾರಿಗಳದಾವ. ಯಾರು ಜ್ಞಾನ ಮಾರ್ಗ ಅಂತ ಹೇಳ್ತಾರ, ಯಾರು ಉಪಾಸನಾ ಮಾರ್ಗ ಅಂತ ಹೇಳ್ತಾರೆ, ಯಾರು ಉತ್ತಮ ಕರ್ಮವನ್ನು ಮಾಡೋದರಿಂದ ಹೋಗಬಹುದು ಅಂತ ಹೇಳ್ತಾರ, ಯಾರು ಪೂಜೆ ಮಾಡೋದರಿಂದ ಹೋಗ್ತವೆ ಅಂತ ಹೇಳ್ತಾರೆ. ದಾರಿ ಅನೇಕ, ಹೋಗೋ ಗುರಿ ಮಾತ್ರ ಒಂದೇ.
ಭೀಮಾ ನದಿಯಿಂದಲೇ ಹೋಗಲಿ, ಗಂಗಾ ನದಿಯಿಂದಲೇ ಹೋಗಲಿ, ತುಂಗೆಯಿಂದಲೇ ಹೋಗಲಿ, ಕೃಷ್ಣೆಯಿಂದಲೇ ಹೋಗಲಿ, ಯಾವ ನದಿ ಮೂಲಕ ಹೋದರೂ ಕೂಡ ಹೋಗಿ ಸೇರೋದು ಎಲ್ಲಿಗೆ? ಸಮುದ್ರನ ಸೇರಬೇಕು. ಹಂಗ ಮಾರ್ಗ ಯಾವುದಿದ್ರೂ ಕೂಡ ನಾವು ಹೋಗುವ ಗುರಿ ಮಾತ್ರ ಅದು ಪರಮಾತ್ಮನೇ ಅನ್ನುವಂಥ ಅರಿವು ನಮಗಿರಬೇಕು. ಅಲ್ಲಿಗೆ ಹೋಗಿ ಸೇರಬೇಕು. ಎಲ್ಲಿವರೆಗೆ ಅಲ್ಲಿ ಸೇರೋದಿಲ್ಲವೋ ಅಲ್ಲಿ ತನಕ ನಮ್ಮ ಹರಿಯುವಿಕೆ ನಿಲ್ಲೋದಿಲ್ಲ, ಸಮಾಧಾನ ದೊರೆಯೋದಿಲ್ಲ. ಹಿಂಗ ಹೋಗೋದಕ್ಕೆ ಇರುವ ಅನೇಕ ಮಾರ್ಗಗಳಲ್ಲಿ ಸರ್ವರಿಗೂ ಸರಳವಾದ ಸುಲಭವಾಗಿರುವಂಥ ಮಾರ್ಗ ಯಾವುದು ಅಂದ್ರೆ ಭಗವಂತನ ನಾಮಸ್ಮರಣೆ, ದೇವರ ನಾಮಸ್ಮರಣೆ. ಪರಮಾತ್ಮನ ನಾಮದಲ್ಲಿ ಅದ್ಭುತವಾಗಿರುವಂಥ ಶಕ್ತಿ ಇರ್ತದೆ. ದೇವರು ಅಂತ ನಾವೇನು ಕರಿತೀವಲ್ಲ, ಆ ದೇವರಲ್ಲಿ ಎಷ್ಟು ಶಕ್ತಿ ಇರ್ತದಲ್ಲ, ಅದರಷ್ಟೇ ಶಕ್ತಿ ಅವನ ನಾಮದಲ್ಲಿಯೂ ಕೂಡ ಇರ್ತದೆ, ಅವನ ಹೆಸರಿನೊಳಗೂ ಇರ್ತದೆ. ವೀರಶೈವ ಲಿಂಗಾಯತರಿಗೆ ಆರಾಧ್ಯ ಪರಮಾತ್ಮ ಶಿವ, ಇಷ್ಟಲಿಂಗ. ಶಿವನನ್ನು ನಾವು ಆರಾಧನೆ ಮಾಡ್ತೀವಿ. ಮತ್ತು ನಾಮಸ್ಮರಣೆ ಯಾರು ಮಾಡ್ತೀವಿ? ಶಿವಂದೇ ನಾಮಸ್ಮರಣೆ ಮಾಡ್ತೀವಿ, ಶಿವನಾಮ ಸ್ಮರಣೆಯನ್ನೇ ಮಾಡ್ತೀವಿ. ಶಿವ ಅನ್ನೋ ಶಬ್ದದಲ್ಲಿ ಏನೇನು ಅಡಕಾಗ್ಯದ ಅಂದ್ರೆ, ವಿದ್ಯಾಸು ಶ್ರುತಿರುತ್ಕೃಷ್ಟ ತತ್ರೈಕಾ ದಶಮಿ ಶ್ರುತೌ ತತ್ರ ಪಂಚಾಕ್ಷರಿ ವಿದ್ಯಾ ತಸ್ಯಾಂ ಶಿವ ಇತ್ಯಕ್ಷರದ್ವಯಂ, ತಸ್ಯಾಂ ಶಿವ ಇತ್ಯಕ್ಷರದ್ವಯಂ. 64 ವಿದ್ಯೆಗಳನ್ನು ಪ್ರಾಚೀನ ಶಾಸ್ತ್ರಗಳು ಪರಿಗಣನೆಯನ್ನು ಮಾಡಿದ್ದಾವೆ. 64 ವಿದ್ಯೆಗಳಲ್ಲಿ ಶ್ರೇಷ್ಠವಾದ ವಿದ್ಯೆ ಯಾವುದು ಅಂದ್ರೆ ವೇದ ವಿದ್ಯೆ, ಶ್ರುತಿ ಉತ್ಕೃಷ್ಟ, ವೇದವೇ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ವೇದಗಳಲ್ಲಿ ಯಜುರ್ವೇದ ಶ್ರೇಷ್ಠ. ಯಜುರ್ವೇದದಲ್ಲಿ ರುದ್ರಾಧ್ಯಾಯ ಶ್ರೇಷ್ಠ. ದಿನಾಲು ಪೂಜೆ ಮಾಡ್ಕೊಳ್ಳೋ ಕಾಲಕ್ಕೆ ಮಠಾಧೀಶರು, ಮಹಾತ್ಮರು, ಪೂಜ್ಯರು, ಶಿವಯೋಗಿಗಳು ರುದ್ರವನ್ನು ಹೇಳ್ತಾನೆ ಅಭಿಷೇಕವನ್ನು ಮಾಡಿಕೊಳ್ಳೋದು. ಇವತ್ತು ಬೆಳಗ್ಗೆ ಪೂಜೆದಲ್ಲಿ ಪಾಲ್ಗೊಂಡಿದ್ರಲ್ಲ ನೀವೆಲ್ಲ, ಅಭಿಷೇಕ ಹಿಡಿತಿದ್ರು ಲಿಂಗಕ್ಕೆ ಬಂದು ಕೆಳಗಡೆಗೆ.
ವೈದಿಕರೆಲ್ಲ ಮಂತ್ರ ಏನು ಹೇಳ್ತಿದ್ರಲ್ಲ, ಆ ಮಂತ್ರನೇ ರುದ್ರಾಧ್ಯಾಯ. 11 ನಮಕ, 11 ಚಮಕ, ಪುರುಷ ಸೂಕ್ತಗಳನ್ನು ಒಳಗೊಂಡಿರುವಂತಹ ಭಾಗಕ್ಕ ರುದ್ರಾಧ್ಯಾಯ ಅಂತ ಕರ್ಕೊಂಡು ಬರ್ತಾರೆ. ವೇದಗಳಲ್ಲಿ ಯಜುರ್ವೇದ, ಯಜುರ್ವೇದದಲ್ಲಿಯೇ ಶ್ರೇಷ್ಠವಾದದ್ದು ಯಾವುದು ಅಂದ್ರೆ ರುದ್ರಾಧ್ಯಾಯ. ಏನು ಈ ರುದ್ರಾಧ್ಯಾಯವನ್ನು ಹೇಳಬೇಕು ಅಂದ್ರೆ ಕನಿಷ್ಠ 20 ನಿಮಿಷನೇ ಆಗ್ತದೆ. ಒಂದು ನಿಯಮಿತವಾದ ವೇಗದಲ್ಲಿ ಹೇಳಬೇಕು ಅಂದ್ರೆ 20 ನಿಮಿಷನೇ ಆಗ್ತದೆ. ಅಷ್ಟು ನಮಗೆ ಆಗಂಗಿಲ್ಲ, ಇನ್ನಷ್ಟು ಏನಾರ ಕನ್ಸೆಷನ್ ಮಾಡ್ರಿ ಅಂತ. ಇದರೊಳಗೆ ಏನಾರ ಸಾರ ಶ್ರೇಷ್ಠವಾದದ್ದು ಐತೇನು ಅಂದ್ರೆ ಅಷ್ಟಮ ಅನುವಾಕ, 8ನೇ ಅನುವಾಕ ಬಹಳ ಶ್ರೇಷ್ಠ ಅಂತ. ಬಹಳ ಅವಸರ ಇದ್ದಾಗ ಸ್ವಾಮಿಗಳೆಲ್ಲ ಏನ್ ಮಾಡ್ತಾರಂದ್ರ, ನಮಃ ಸೋಮಾಯ ಚ ರುದ್ರಾಯ ಚ ನಮಸ್ತಾಮ್ರಾಯ ಚ ಅರುಣಾಯ ಚ ಅಂತ ಹೇಳಿ 8ನೇ ಅನುವಾಕವನ್ನು ಹೇಳಿ 2ರಿಂದ 3 ನಿಮಿಷ ಮುಗಿದು ಹೋಗ್ಬಿಡ್ತದೆ. 3 ನಿಮಿಷದೊಳಗೆ 8ನೇ ಅನುವಾಕ ಹೇಳಿ ಅಭಿಷೇಕ ಮಾಡ್ಕೊಂಡು ಬಹಳ ಅವಸರ ಇತ್ತಂದ್ರೆ ಹೋಗೋ ಟೈಮ್ ಹೇಳಿ ಹೋಗ್ಬಿಡ್ತಾರೆ. ರುದ್ರಾಧ್ಯಾಯದಲ್ಲಿ ಶ್ರೇಷ್ಠವಾದದ್ದು ಅಷ್ಟಮ ಅನುವಾಕ. ಇನ್ನು 8ನೇ ಅಧ್ಯಾಯದಲ್ಲಿಯೂ ಕೂಡ ಶ್ರೇಷ್ಠವಾದದ್ದು ಯಾವುದು ಅಂದ್ರೆ ಅದರೊಳಗ ನಮಃ ಶಿವಾಯ ಚ ಶಿವತರಾಯ ಚ ಅಂತ ಒಂದು ಬರ್ತದ. ಅದರೊಳಗ ನಮಃ ಶಿವಾಯ ಅನ್ನೋ ಪಂಚಾಕ್ಷರಿ ಮಹಾಮಂತ್ರವೇ ಅತ್ಯಂತ ಶ್ರೇಷ್ಠವಾದದ್ದು, ಅತ್ಯಂತ ಶ್ರೇಷ್ಠವಾದದ್ದು. ಕಾಲ ಇಷ್ಟು ಸ್ಪೀಡ್ ಆಗೈತಲ್ಲ, ಇನ್ನೂ ಕನ್ಸೆಷನ್ ಬೇಕಂತ ನಮ್ಮ ಜನ. 64 ವಿದ್ಯೆಗಳ ಸಾರವನ್ನು ಪಂಚಾಕ್ಷರಿ ಮಂತ್ರಕ್ಕೆ ತಂದು ಕೈಗೆ ಕೊಟ್ಟರು ಕೂಡ 5 ಅಕ್ಷರಕ್ಕವಲ್ರಿ, ಇನ್ನಷ್ಟು ಏನಾರ ಇದ್ರಾಗ ಕನ್ಸೆಷನ್ ಮಾಡಕ್ ಸಾಧ್ಯತೆನು ಅಂತ ಕೇಳ್ತಾರೆ. ನಮ್ಮ ಋಷಿ ಮುನಿಗಳು ಅದಕ್ಕೂ ಕೂಡ ಮುಂದುವರೆದು ತಸ್ಯಾಂ ಶಿವ ಇತ್ಯಕ್ಷರದ್ವಯಂ. ಆ ಪಂಚಾಕ್ಷರಿ ಮಂತ್ರದ ಸಾರ ಏನು ಅಂದ್ರೆ ಶಿವ. ನಮಃ ಶಿವಾಯ ಅಂತ ಬರ್ತದಲ್ಲ, ಅದರೊಳಗಿನ ಶಿವ ಅನ್ನೋದೇ ಇದರ ಸಾರ ಅಂತ ಹೇಳ್ತಾರೆ. ಒಮ್ಮೆ ಶಿವ ಅಂದ್ರ ಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡಿದಂಗ, ಅಷ್ಟಮ ಅನುವಾಕವನ್ನು ಹೇಳಿದಂಗ, ರುದ್ರವನ್ನ ಪಾಠ ಮಾಡಿದಂಗ, 4 ವೇದಗಳನ್ನು ಓದಿದಂಗ ಅಷ್ಟೇ ಅಲ್ಲ, 64 ವಿದ್ಯೆಗಳನ್ನು ಕರತಲಾಮಲಕ ಮಾಡಿಕೊಳ್ಳೋದರಿಂದ ಯಾವ ಪುಣ್ಯ ಬರ್ತದೋ ಆ ಪುಣ್ಯ ಒಮ್ಮೆ ಶಿವ ಅಂದ್ರೆ ಬರ್ತತಿ ಅಂತ. ಒಮ್ಮೆ ಶಿವ ಅಂದ್ರೆ ಬರ್ತತಿ ಅಂತ.
ಶಿವ ಅನ್ನೋ ಶಬ್ದದಲ್ಲಿ ಎಷ್ಟು ಶಕ್ತಿ ಇರಬೇಕು. ಶಿವ ಅಂದ್ರೆ ಏನಾಗ್ತದ ಅನ್ನೋದನ್ನ ಒಬ್ಬ ಕವಿ ಬಹಳ ಚಲೋ ಬರೆದ, ಲಕ್ಷ ಕೊಟ್ಟು ಕೇಳ್ರಿ. ಶಿಕಾರೋಚ್ಚಾರ ಮಾತ್ರೇಣ ಬಹಿರ್ನಿರ್ಯಾಂತಿ ಪಾತಕ ಪುನರಾಗಮನ ಭೀತ್ಯಾಹಿ ವಕಾರೋಯಂ ಕವಾಟವತ್, ವಕಾರೋಯಂ ಕವಾಟವತ್. ನೀವು ಶಿವ ಅಂತಿರಲ್ಲ, ಶಿವ ಅಂದಾಗ ಶಿ ಅಂದ ಕೂಡಲೇ ನಿಮ್ಮ ಶ್ವಾಸ ಹೊರಗೆ ಹೋಗ್ತದೆ. ಶ್ವಾಸ ಹೊರಗೆ ಹಾಕಲಾರ್ದ ಶಿ ಅನ್ನಕ್ ಬರಂಗಿಲ್ಲ. ಅನ್ನಕ್ ಬರುತ್ತಾ? ಬರಂಗಿಲ್ಲ. ಆಮೇಲೆ ವ ಅನ್ಬೇಕಾದ್ರೆ ಎರಡು ತುಟಿಗಳು ಒಂದ್ರ ಸಮೀಪಕ್ಕೆ ಒಂದು ಬರ್ತಾವ, ಹೌದಿಲ್ಲ? ಇದನ್ನು ಪ್ರಾಯೋಗಿಕವಾಗಿ ಮನಗಂಡಿರುವಂತಹ ವಿದ್ವಾಂಸ ಬಹಳ ಸುಂದರವಾದ ಒಂದು ಕಲ್ಪನೆಯನ್ನು ನಮಗೆಲ್ಲ ಕೊಡ್ತಾನೆ. ಅದೇನು ಅಂದ್ರೆ, ಶಿ ಅಂದ ಕ್ಷಣ ನಿಮ್ಮ ಶ್ವಾಸ ಅಷ್ಟ ಹೊರಗೆ ಹೋಗಂಗಿಲ್ಲ, ನಿಮ್ಮ ದೇಹ ಮತ್ತು ಮನಸ್ಸಿನೊಳಗ ಅಡಗಿರುವಂತಹ ಎಲ್ಲಾ ಪಾಪಗಳು ಅದರ ಜೊತೆ ಹೊರಗೆ ಹೋಗ್ತಾವ ಅಂತ ಹೇಳ್ತಾನೆ. ಶಿಕಾರೋಚ್ಚಾರ ಮಾತ್ರೇಣ ಬಹಿರ್ನಿರ್ಯಾಂತಿ ಪಾತಕಾಹ, ಬಹಿರ್ನಿರ್ಯಾಂತಿ ಪಾತಕಾಹ. ತಿಳಿದೋ ತಿಳಿಯದೆಯೋ ಮಾಡಿರುವಂತಹ ಎಲ್ಲಾ ಪಾಪಗಳು ಹೊರಗೆ ಹೋಗ್ಬಿಡ್ತಾವ. ಬರೀ ಶಿ ಅಂದ್ರ ಕೆಲವರು ಅನ್ಬೋದು, ಮತ್ತು ಬರೀ ಶಿ ಅನ್ನೋದ್ರಿಂದನ ಎಲ್ಲಾ ಪಾಪ ಹೊರಗೆ ಹೋಗಂಗಿದ್ರ ಮತ್ತು ಓ ಯಾಕೆ ಅನ್ಬೇಕು ಅಂತ. ಓ ಅನ್ನೋದ್ರ ಅವಶ್ಯಕತೆ ಏನದ? ಓನು ಕೂಡ ಒಂದು ಅದ್ಭುತವಾದ ಕೆಲಸವನ್ನ ಮಾಡ್ತದೆ. ಏನ್ ಮಾಡ್ತದೆ ಅಂದ್ರ, ಪುನರಾಗಮನ ಭೀತ್ಯಾಹಿ ವಕಾರೋಯಂ ಕವಾಟವತ್, ವಕಾರೋಯಂ ಕವಾಟವತ್. ನೀವು ರಾತ್ರಿ ಮಲಗಿರಂತ ತಿಳ್ಕೊಳ್ರಿ, ಎಲ್ಲರೂ ಗಾಢವಾದ ನಿದ್ರೆಯಲ್ಲಿ ಮಗ್ನರಾಗಿರಿ. ಮಧ್ಯರಾತ್ರಿಯಲ್ಲಿ ನಿಮ್ಮ ಮನೆಗೆ ಯಾರೋ ಒಬ್ಬ ಕಳ್ಳ ಬಂದ, ಬಾಗ್ಲ ಸರಿಯಾಗಿ ಹಾಕೊಂಡಿರ್ಲಿಲ್ಲ, ಒಳಗೆ ನುಗ್ಗಿದ. ನೀವು ಗಾಢವಾಗಿ ನಿದ್ರಿಸುವುದನ್ನು ನೋಡಿ ತನ್ನ ಕೈ ಚಳಕ ತೋರಿಸಿದ, ಏನೇನು ತಗೋಬೇಕೆಲ್ಲ ತಗೊಂಡ ಗಂಟು ಕಟ್ಕೊಳಕತ್ತಿದ್ದ. ಅದ ಸಮಯಕ್ಕ ನಿಮಗ ಥಟ್ ಅಂತ ಎಚ್ಚರ ಆಯ್ತು, ಏನೋ ಅನಾಹುತ ನಡೆದದ ಅಂತ ನಿಮ್ ಗಮನಕ್ಕೆ ಬಂತು. ಅವಾಗ ನೀವೇನ್ ಮಾಡ್ತೀರಿ? ಅಕ್ಕಪಕ್ಕ ಇದ್ದವ್ರನ್ನೆಲ್ಲರನ್ನ ಎದುರಿಸಿ ಒಂದು ಪ್ಲ್ಯಾನ್ ಮಾಡಿ ಆ ಕಳ್ಳನ ಹಿಡಿದು ಸರಿಯಾಗಿ ಥಳಿಸಿ ಕಳ್ತನ ಮಾಡಿರೋದನ್ನೆಲ್ಲ ಕಸ್ಕೊಂಡು ಅವನ್ ಹೊರಗೆ ಹಾಕ್ತೀರಿ. ಕಳ್ಳ ಹೊರಗೆ ಹೋದ ತಕ್ಷಣ ಮೊಟ್ಟ ಮೊದಲಿಗೆ ಮಾಡೋ ಕೆಲಸ ಏನು ನಿಮ್ದು?
ಕಳ್ಳ ಹೊರಗೆ ಹೋದ ಕೂಡಲೇ ಏನ್ ಮಾಡ್ತೀರಿ?
ಚೆಕ್ ಮಾಡ್ತಾರೆ.
ಬಾಕಲ ಏನ್ ಮಾಡ್ತಾರೆ? ಬಾಗಲ ಭದ್ರವಾಗಿ ಮುಚ್ಕೋತೀರಿ, ಮುಚ್ಕೋತೀರಿ ಇಲ್ಲ? ಏನೋ ಹೊರ ಹೋದ್ಮೇಲೆ ಮತ್ತೆ ಯಾರು ಬರೋರಿದ್ರೆ ಬರ್ಲಿ ಅಂತ ಓಪನ್ ಇಟ್ಕೋತಾರೆ. ಕಳ್ಳ ಹೊರಗೆ ಹೋದ ಕೂಡಲೇ ಮೊಟ್ಟ ಮೊದಲು ಮಾಡೋ ಕೆಲಸ ಏನು ಅಂದ್ರೆ ಭದ್ರವಾಗಿ ಬಾಗಿಲವನ್ನು ಮುಚ್ಕೊಳ್ಳೋದು. ಯಾಕ? ಹೋಗಿರೋ ಕಳ್ಳ ಅಥವಾ ಮತ್ತೆ ಹೊಸ ಕಳ್ಳರು ಯಾರು ಒಳಗಡೆ ಬರಬಾರದು ಅಂತ ಬಾಗಿಲ ಮುಚ್ಚೋ ಕೆಲಸ ಮಾಡ್ತೀರಿ. ಹೌದೇ? ಕಳ್ಳನ ಮೊದಲು ಹೊರಗೆ ಹಾಕೋದು, ಆಮೇಲೆ ಬಾಗಿಲ ಮುಚ್ಚೋದು, ಎರಡು ಕೆಲಸ ತಪ್ಪದೆ ನೀವು ಮಾಡ್ತೀರಿ. ಹಂಗ ಶಿ ಅನ್ನೋ ಅಕ್ಷರ ಏನ್ ಮಾಡ್ತದಂದ್ರ ನಮ್ಮ ಒಳಗೆ ಅಡಗಿ ಕುಳಿತುಕೊಂಡಿರುವಂತಹ ಪಾಪ ಅನ್ನುವಂತಹ ಕಳ್ಳರನ್ನು ಹೊರಗೆ ಹಾಕೋ ಕೆಲಸ ಮಾಡಿದ್ರ, ವ ಅನ್ನೋ ಅಕ್ಷರ ಏನ್ ಮಾಡ್ತದಂತ ಕೇಳಿದ್ರ, ಹೊರಗೆ ಹೋಗಿರೋ ಕಳ್ಳ ಪಾಪ ಮತ್ತೆ ಒಳಗೆ ಬರಬಾರ್ದು ಅಂತ ಬಾಕಲ ಬಂದ್ ಮಾಡೋ ಕೆಲಸ ಮಾಡ್ತದ ಅಂತ. ತುಟಿ ಎರಡು ಬಂದಕ್ಕ ನೋಡ್ರಿ, ತುಟಿ ಎರಡು ಬಂದಕ್ಕ ಅಂದ್ರೆ ಬಾಕಲ ಬಂದಾಯ್ತು. ಪುನರಾಗಮನ ಭೀತ್ಯಾ ಹಿ ವಕಾರೋಯಂ ಕಪಾಟವತ್, ವಕಾರೋಯಂ ಕಪಾಟ.